ನಮಸ್ತೆ ಕರುನಾಡು, PeepalTV ಗೆ ಸ್ವಾಗತ. ಬಹಳಷ್ಟು ಜನ ಕಾಂಗ್ರೆಸ್ ಅನ್ನ ಬಿಜೆಪಿಯ ಮತ್ತೊಂದು ಮುಖ ಅಂತೆಲ್ಲ ಕರೀತಾರೆ. ಬಿಜೆಪಿ ಕಣ್ಣಿಗೆ ಗೋಚರಿಸುವ ಹಾವು ಆಗಿದ್ರೆ ಕಾಂಗ್ರೆಸ್ ಚಾಪೆಯಡಿ ನುಸುಳಿಕೊಂಡಿರುವಂತಹ ಹಾವು ಅಂತಾನು ಹೇಳ್ತಾರೆ. ಇತ್ತೀಚೆಗೆ Mankal Vaidya ಅವರ ಹೇಳಿಕೆ ನೋಡಿದ್ರೆ ಅದು ನಿಜ ಅನಿಸ್ತದೆ. ತನ್ನ ಈ ಹೇಳಿಕೆ ಎಂಥ ಅನಾಹುತ ಮಾಡ್ತದೆ ಎಂಬ ತಿಳುವಳಿಕೆ ನೀಡದೆ ಒಬ್ಬ ಸರ್ವಾಧಿಕಾರಿಯಂತೆ Mankal Vaidya ಹೇಳಿಕೆಯನ್ನ ನೀಡಿದ್ದಾರೆ. ಅವರ ಈ ಹೇಳಿಕೆ ಎಂಥ ಅಪಾಯಕಾರಿ ಮತ್ತು ಅದರಿಂದ ಒಂದಿಡೀ ಸಮುದಾಯ ಅಪರಾಧಿ ಪ್ರಜ್ಞೆಯಿಂದ ನರಳುವಂತಾಗುತ್ತದೆ ಎಂಬುದರ ಸುತ್ತಮುತ್ತ ಮಾತಾಡೋಣ. ನಾನು nagarjun hiremegalagere. ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ PeepalTV ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಕಾರವಾರದಲ್ಲಿ ಇತ್ತೀಚೆಗೆ ನಡೆದ ಕೆ ಡಿ ಪಿ ಸಭೆಯಲ್ಲಿ ಆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ Mankal Vaidya ಅವರು ಒಂದು ಹೇಳಿಕೆಯನ್ನ ನೀಡಿದರು. ಅದು ಎಂತಹ ಹೇಳಿಕೆ ಅಂದ್ರೆ, ಇನ್ಮುಂದೆ ಗೋವು ಸಾಗಾಟ ಮಾಡುವ, ಕಳ್ಳತನ ಮಾಡುವವರು ಸಿಕ್ಬಿದ್ರೆ ಅಂಥವರನ್ನ ಸರ್ಕಲ್ನಲ್ಲಿ ನಿಲ್ಲಿಸಿ ಗುಂಡು ಹಾರಿಸಿ ಕೊಲ್ತೀವಿ ಅನ್ನೋ ಅರ್ಥದ ಹೇಳಿಕೆ ಅವರದ್ದು.
ಅಂದಾಗೆ ಎಸ್ ಪಿ ಅವರಿಗೆ ಹೇಳಿದೆ, ಇದು ಬಂದಾಗಬೇಕು, ಇದು ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ನಡಿಕೂಡ್ದು, ಇದು ಅನ್ಯಾಯ. ಇದು ನಾವು ಪೂಜೆ ಮಾಡಿಸೋ ಮಾಡುವಂಥದ್ದು, ನಾವು ಭಾಳ ಪ್ರೀತಿಯಿಂದ ಸಾಕುವಂಥ ಪ್ರಾಣಿ ಹಸುನ, ಅದರ ಹಾಲು ಕುಡಿದು ಅಥವಾ ಈಗೂ ಕುಡಿತಾ ಇದ್ದೇವೆ ನಾವು, ಕುಡಿದು ಬೆಳೆದಂಥವ್ರು. ನೇರವಾಗಿ ಹೇಳಿದ್ದೇನೆ ನಾನು ಪೊಲೀಸ್ ಇಲಾಖೆಯವರಿಗೆ, ಯಾರೇ ಇರಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅವರು ಇವರು ಅಂದೇಳಿ ಮುಲೈದ್ ನೋಡಬೇಡಿ ಅಂದೇಳಿ ಹೇಳಿ ನಾನು ಅವರನ್ನು ಅರೆಸ್ಟ್ ಮಾಡಿಸಿದ್ದೇನೆ. ಅದಕ್ಕೂ ಮುಂದೆ ಹೋಯಿತು, ನಾನು ಯಾಕೆ ಅಂದೇಳಿ ಕೇಳೋದಿಲ್ಲ, ಯಾಕೆ ಅಂದೇಳಿ ಹೇಳೋದಿಲ್ಲ. ಮತ್ತೂ ನಡೀತದೆ ಅಂತ ಹೇಳಿದ್ರೆ ಹೇಳಿದ್ರೆ ತಪ್ಪಾಗ್ತದೇನೋ, ರೋಡಲ್ಲಿ ಸರ್ಕಲಲ್ಲಿ ನಿಲ್ಲಿಸಿ ಗುಂಡು ಹಾಕ್ಸ್ತೀನಿ. ಇನ್ಮೇಲೆ ಇಂಥದ್ದಾದರೆ ಸರ್ಕಲಲ್ಲಿ ನಿಲ್ಲಿಸಿ ಗುಂಡು ಹಾಕಿಸ್ತೀನಿ. ದುಡ್ಕೊಂಡು ತಿನ್ಬೇಕು, ಕೆಲಸ ಬೇಕಾದಷ್ಟಿದೆ ನಮ್ಮ ಜಿಲ್ಲೆಯಲ್ಲಿ. ನಾವು ಅಂಥವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಯಾವುದೇ ಕಾರಣಕ್ಕೆ. ಇದು ಬಿ ಜೆ ಪಿ ಸರ್ಕಾರ ಇದ್ದವಾಗೂ ನಡೆದಿದೆ, ಯಾವ ಸರ್ಕಾರ ಇದ್ದವಾಗೂ ನಡೀಲಿಲ್ಲ.
ಅಲ್ಲ, ಈ ಮಂಕಾಳು ವೈದ್ಯರಿಗೆ ಹೆಸರಿನಲ್ಲೇ ಮಂಕುತನ ಇದ್ದಂಗಿದೆ. ತಾವು ಯಾವ ರಾಜ್ಯದ ಮುಖ್ಯಮಂತ್ರಿ, ಯಾವ ಸಂವಿಧಾನದ ಅಡಿಯಲ್ಲಿ ಬದುಕ್ತಿದ್ದೇವೆ ಅನ್ನೋ ಕಾಮನ್ ಸೆನ್ಸ್ ಆದ್ರೂ ಇವ್ರಿಗೆ ಇರ್ಬೇಕೇ ಬೇಡವಾ? ನೋಡಿ ಸ್ವಾಮಿ, ನೀವು ಮಂತ್ರಿ ಆದ ತಕ್ಷಣ ರಾಜರಲ್ಲ, ನೀವೇ ಸರ್ವಾಧಿಕಾರಿ ಅಂತೂ ಅಲ್ವೇ ಅಲ್ಲ. ಶಿಕ್ಷೆ ಕೊಡಲು ಪೊಲೀಸ್ ಠಾಣೆಗಳಿದಾವೆ, ಕೋರ್ಟ್ಗಳಿದಾವೆ, ಸಂವಿಧಾನ ಇದೆ ಅಂತ ಗೊತ್ತಿದ್ರು ಕೂಡ ಪುಡಿ ರೌಡಿ ತರ ಮಾತಾಡ್ತಿರಲ್ರಿ. ನಿಮ್ಮ ಹೇಳಿಕೆ ಎಂತ ಅನಾಹುತ ಸೃಷ್ಟಿ ಮಾಡ್ತೀರಂತ ಗೊತ್ತಾ ನಿಮ್ಗೆ?
ಈ ಹಿಂದೆ ಆರ್ ಎಸ್ ಎಸ್ ಮುಖಂಡರು ಇಂಥ ಹೇಳಿಕೆಗಳನ್ನ ಹೇಳ್ಕೊಂಡು ಗೋವು ಸಾಗಾಟ ಮಾಡ್ತಿದ್ದಂತ ಆರೋಪಿಸಿ ಎಷ್ಟೊಂದು ಜನರನ್ನ ಕೊಲೆ ಮಾಡಿದ್ದಾರೆ ಗೊತ್ತಾ ನಿಮ್ಗೆ? ನಿಮ್ಮ ಕರಾವಳಿ ಭಾಗದ ನಿಮ್ಮ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ನಡೆದಂತಹ ಕೊಲೆಗಳ ಪಟ್ಟಿ ನಿಮ್ಗೆ ಕೊಡ್ತೀನಿ, ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಎರಡ್ ಸಾವಿರದ ಹದಿನಾರರಲ್ಲಿ ಗೋವು ಸಾಗಾಟ ಮಾಡ್ತಿದ್ದ ಅಂತ ಆರೋಪಿಸಿ mini truck driver Praveen Poojary ಎಂಬಾತನನ್ನ ರಾತ್ರಿ ನಿಮ್ಮಂತವರ ಮಾತು ಕೇಳಿಸ್ಕೊಂಡು ಸ್ವಯಂ ಘೋಷಿತ ಗೋರಕ್ಷಕರು ಕೊಲೆ ಮಾಡಿ ಬಿಸಾಕಿದ್ರು. ವಿಪರ್ಯಾಸ ಅಂದ್ರೆ ಆತ ಸ್ಥಳೀಯ ಮಟ್ಟದಲ್ಲಿ ಬಿಜೆಪಿ ಕಾರ್ಯಕರ್ತನಾಗಿದ್ದ. ಎರಡ್ ಸಾವಿರದ ಹದಿನೈದು ಮಾರ್ಚ್ ಹದಿಮೂರರ ರಾತ್ರಿ ಆಜಬ್ಬ ಮತ್ತು ಹಸನಬ್ಬ ಎಂಬುವರು ಮೂಡಬೆಟ್ಟಿನಿಂದ ಕರು ಸಾಕ್ತಿದ್ರು ಅಂತ ಆರೋಪಿಸಿ ಸಂಘ ಪರಿವಾರದ ಕಾರ್ಯಕರ್ತರು ಹಲ್ಲೆ ನಡೆಸಿ ಇಬ್ಬರನ್ನ ಬೆತ್ತಲೆ ಮಾಡಿ ಫೋಟೋ ತೆಗೆದಿದ್ದು ಅಲ್ಲದೆ ಮಾರಣಾಂತಿಕ ಹಲ್ಲೆ ಕೂಡ ನಡೆಸಿದ್ರು. ಇನ್ನ ಎರಡ್ ಸಾವಿರದ ಹತ್ತರಲ್ಲಿ ಸಾಲಿಗ್ರಾಮದ ಜಾನುವಾರು ದಲ್ಲಾಳಿಯಾಗಿರ್ತಕ್ಕಂತಹ ಕೃಷ್ಣಯ್ಯ ಪಾಟಾಳಿ ಎಂಬ ಅರವತ್ತೈದು ವರ್ಷದ ವೃದ್ಧನನ್ನ ಸಂಘ ಪರಿವಾರದ ಇಪ್ಪತ್ತೈದು ಮಂದಿಯ ತಂಡ ರಾತ್ರಿ ಅವರ ಮನೆಗೆ ನುಗ್ಗಿ ಸಾಯಿಸಿದ್ರು. ಅದೇ ವರ್ಷ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎ ಎನ್ ಎಫ್ ಸಿಬ್ಬಂದಿ ಗೋವು ಸಾಗಿಸಿದ ಅಂತ ಸುರತ್ಕಲ್ನ ಕಬೀರ್ಗೆ ಗುಂಡು ಹೊಡೆದು ಸಾಯಿಸಿದ್ರು. ಎರಡ್ ಸಾವಿರದ ಹದಿನೈದು ಆಗಸ್ಟ್ ಆರರಂದು ಅಜಯ್ ಕಾರಿನಲ್ಲಿ ಗೋವು ಸಾಗಿಸಿದ್ದಂತಹ ಅನ್ವರ್ ಎಂಬ ಯುವಕನನ್ನ ಕಾರ್ಕಳ ಪೊಲೀಸರು ಗುಂಡು ಹೊಡೆದು ಸಾಯಿಸಿದ್ರು. ಇವತ್ತಿಗೂ ಕೊಲೆಯಾಗಿರುವಂತಹ ಈ ಯುವಕರ ಕುಟುಂಬಗಳೇನಿದಾವೆ ತಮ್ಮ ಮನೆಯ ಹುಡುಗನನ್ನ ನೆನಪಿಸ್ಕೊಂಡು ಕಣ್ಣೀರಿನಲ್ಲೇ ಕೈ ತೊಳಿತಾ ಇದ್ದಾವೆ. ನಿಮ್ಮಂತ ರಾಜಕಾರಣಿಗಳಿಗೆ ಈ ಕುಟುಂಬಗಳು ಇಡೀ ಶಾಪವನ್ನು ಹಾಕ್ತಾನೆ ಇದ್ದಾವೆ. ದನದ ಮಂಡಲ ಮಧ್ಯದೊಳಗೆ ಇವೆಲ್ಲ ಬೆಳಕಿಗೆ ಬಂದಂತಹ ಪ್ರಕರಣಗಳು. ಬೆಳಕಿಗೆ ಬಾರದೇ ಇರುವಂತಹ ಇನ್ನಷ್ಟು ಜನರನ್ನ ಈ ಗೋರಕ್ಷಕರು ಸಾಯಿಸಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲಂತೂ ದಿನನಿತ್ಯದ ಇಂಥ ದಾನ್ಲೆಗಳನ್ನ ಸಂಘ ಪರಿವಾರದ ದುಷ್ಕರ್ಮಿಗಳು ಮಾಡ್ತಾನೆ ಇದ್ರು. ಇದರಿಂದಾಗಿ ಎಷ್ಟೋ ರೈತರು ತಮ್ಮ ಹಸುವನ್ನ ಮಾರುಕಟ್ಟೆಗೆ ಸಾಗಿಸಲಾಗದೆ ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಇನ್ನ ಮಂಕಾಳು ವೈದ್ಯರ ಈ ಹೇಳಿಕೆ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ಸಾಮಾಜಿಕ ಹೋರಾಟಗಾರ ಮತ್ತು ಸಾಹಿತಿಯಾಗಿರುವಂತಹ ಬಸು ಸೂಳಿಬಾವಿಯವರಂತೂ ಈ ಸರ್ವಾಧಿಕಾರಿಯಂತೆ ಹೇಳಿಕೆ ನೀಡಿರುವ ಈ ಮೂರ್ಖನಿಂದ ಇನ್ನೂ ಯಾಕೆ ರಾಜೀನಾಮೆ ಪಡೆದಿಲ್ಲ, ಈತನಿಂದ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕೆಟ್ಟ ಹೆಸರು ಅಂತ ಸಿ ಎಂ ಸಿದ್ದರಾಮಯ್ಯನವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಮಂಕಾಳು ವೈದ್ಯರ ಹೇಳಿಕೆ ಕುರಿತು ಮಾತನಾಡಿರುವಂತಹ ನಮ್ಮ ಗೃಹ ಸಚಿವ ಮತ್ತು ಹಿರಿಯ ದಲಿತ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವರವರು ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ಒಂದೇ ಸಾಲು ಹೇಳಿ ನುಣಿಸಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದಾರೆ.
ಆಯ್ತಲ್ಲ ಸರ್, ಉತ್ತರ ಕನ್ನಡದಲ್ಲಿ ಒಂದು ಗಬ್ಬಾಗಿದ್ದಂಥ ಹಸುವನ್ನ ಬಲಿ ಕೊಟ್ರಲ್ಲ, ಆ ಥರದ ಪ್ರಕರಣಗಳು ಕಂಡ್ರೆ ನಾನೇ ಸರ್ಕಲ್ ನಿಂತು ನಿಲ್ಲಿಸಿ ಗುಂಡಾರಿಸ್ತೇನೆ ಅನ್ನುವಂಥ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಅವರು ಏನೋ ಅವರು ವೈಯಕ್ತಿಕವಾಗಿ ಏನೋ ಹೇಳಿರ್ತಾರೆ ಸ್ಪರ್ ಆಫ್ the ಮೂಮೆಂಟಲ್ಲಿ.
ನೋಡಿ ಪರಮೇಶ್ವರ್ ಸಾಹೇಬ್ರೆ, ನೀವೊಬ್ಬ ಘನವೆತ್ತ ರಾಜ್ಯ ಸರ್ಕಾರದ ಗೃಹಮಂತ್ರಿ, ನಿಮ್ಮ ಅಧಿಕಾರ ವ್ಯಾಪ್ತಿ ಆದರೂ ನಿಮಗೆ ಗೊತ್ತಿರ್ಬೇಕಲ್ವಾ? ಮಾಂಕಾಳು ವೈಯಕ್ತಿಕ ಹೇಳಿಕೆ ನೀಡೋಕೆ, ನೆಗ್ಲೆಕ್ಟ್ ಮಾಡೋಕೆ ಅವರು ಜನಸಾಮಾನ್ಯ ಅಲ್ಲ, ನಿಮ್ಮ ಸರ್ಕಾರದ ಮಂತ್ರಿ. ಆತ ಸಂವಿಧಾನ ವಿರೋಧಿಸುವ ಸರ್ವಾಧಿಕಾರಿ ಹೇಳಿಕೆ ನೀಡಿದರೆ ಅದು ನಿಮಗೆ ವೈಯಕ್ತಿಕ ಹೇಳಿಕೆ ಅನ್ಸುತ್ತಾ? ಮೇಲಾಗಿ ನೀವು ದಲಿತ ಸಮುದಾಯದಿಂದ ಬಂದಿರುವಂತಹ ಮಂತ್ರಿ. ಗೋಮಾಂಸ ಈಗಲೂ ದಲಿತರ ಇಷ್ಟದ ಆಹಾರ ಅಲ್ವಾ ಸರ್?
ಅಫ್ಕೋರ್ಸ್ ಹಸು ಕೂಡ ಕುರಿ, ಕೋಳಿ, ಮೇಕೆ ಅಂತ ಒಂದು ಸಾಕು ಪ್ರಾಣಿ. ಇದನ್ನ ಎಷ್ಟೋ ಜನ ಹಿಂದೂಗಳು ಕೂಡ ಆಹಾರವನ್ನಾಗಿ ಸೇವಿಸ್ತಾರೆ, ಜೊತೆಗೆ ಮುಸಲ್ಮಾನ್ ಸಮುದಾಯ ಕೂಡ. ಆದ್ರೆ ದುರಾದೃಷ್ಟವಶಾತ್ ಗೋಮಾಂಸವನ್ನ ಮುಸ್ಲಿಂ ಸಮುದಾಯ ಸಹ ಸೇವಿಸೋದ್ರಿಂದ ಈ ಗೋವನ್ನ ರಾಜಕೀಯ ಪ್ರಾಣಿಯನ್ನಾಗಿಯೋ ಪೂಜನೀಯ ಪ್ರಾಣಿಯನ್ನಾಗಿಯೋ ನಂಬಿಸಲಾಗಿದೆ ಅಷ್ಟೇ ಎನ್ನುವ ಸತ್ಯವನ್ನ ನೀವು ಜನರ ಮುಂದೆ ಇಡಬೇಕಾಗಿತ್ತಲ್ವೇ? ನೀವಾಗ್ಲಿ ಸಿ ಎಂ ಸಿದ್ದರಾಮಯ್ಯ ಅವರಾಗ್ಲಿ ಇದುವರೆಗೂ ಮಾಂಕಾಳು ವೈದ್ಯರಿಂದ ಇಷ್ಟರಲ್ಲೇ ರಾಜೀನಾಮೆ ಪಡಿಬೇಕಾಗಿತ್ತಲ್ವೇ? ಈಗ ಮಾಂಕಾಳು ವೈದ್ಯರು ಮೀನುಗಾರಿಕೆ ಸಚಿವರು. ಅವರ ಇಲಾಖೆಯಲ್ಲಿ ಹಲವಾರು ಸಮಸ್ಯೆಗಳಿದಾವೆ. ಮಲ್ಪೆ, ಗಂಗೊಳ್ಳಿ, ಕೋಡೇರಿ, ಶಿರೂರು ಬಂದರುಗಳ ಅಭಿವೃದ್ಧಿ ಬೇಡಿಕೆ ಇನ್ನೂ ಬೇಡಿಕೆಯಾಗಿ ಉಳಿತೈತೆ. ಏಕರೀತಿಯ ಮೀನುಗಾರಿಕೆಯ ನೀತಿ, ಅಂತಾರಾಜ್ಯ ಸಮನ್ವಯ, ಬೋಟ್ಗಳಿಗೆ ವಿಧಿಸುವಂತಹ ನೇಸ್ಗಳ ಹಿಂದೆಗೆತ, ಡೀಸೆಲ್ ಸಬ್ಸಿಡಿ ಹೆಚ್ಚಳ, ಬುಲ್ಟ್ರಾಲ್ ಲೈಟ್ ಫಿಶಿಂಗ್ಗಳಿಗೆ ನಿಯಂತ್ರಣ, ಮೀನುಗಾರರಿಗೆ ವಸತಿ, ಇವೆಲ್ಲವೂ ಕರಾವಳಿಯ ಮೀನುಗಾರರ ದಶಕಗಳ ಬೇಡಿಕೆಯಾಗಿವೆ. ಆದ್ರೆ ಈ ಬೇಡಿಕೆಗಳಿಗೆ ಸ್ಪಂದಿಸಬೇಕಾಗಿದ್ದಂತಹ ಮೀನುಗಾರಿಕಾ ಸಚಿವರು ಮಾತ್ರ ಅಪ್ಪಟ ಸಂಘದ ಕರ ಸಂಚಾಲಕರು ಗೋರಕ್ಷಕನಂತೆ ಹೇಳಿಕೆ ನೀಡುತ್ತಿರುವುದು ವಿಪರ್ಯಾಸ. ಗೋವು ಅಂತಷ್ಟೇ ಅಲ್ಲ, ಯಾವುದೇ ರೀತಿಯ ಕಳ್ಳತನವು ಕಾನೂನು ಪ್ರಕಾರ ಅಪರಾಧ. ಈ ರಾಜ್ಯದಲ್ಲಿ ಗೋವುಗಳನ್ನ ಕದ್ದು ಸಾಗಿಸಿದ ಆರೋಪಗಳನ್ನ ನಿರ್ದಿಷ್ಟ ಸಮುದಾಯದ ಅಂದ್ರೆ ಮುಸ್ಲಿಂ ಜನರ ತಲೆಗೆ ಕಟ್ಟಲಾಗ್ತಿದೆ. ವಿಪರ್ಯಾಸ ಅಂದ್ರೆ ಕರಾವಳಿ ಭಾಗದಲ್ಲಿ ಗೋ ಕಳ್ಳತನಕ್ಕಾಗಿ ಸಂಘ ಪರಿವಾರದ ಕಾರ್ಯಕರ್ತರು ಪೊಲೀಸರ ಕೈಗೆ ಸಿಕ್ಕಿಬಿದ್ದ ಉದಾಹರಣೆಗಳಿದ್ದಾವೆ. ದೇಶದಲ್ಲಿ ಗೋಮಾಂಸ ಸಂಸ್ಕರಣೆ ಘಟಕಗಳಾಗಿ ಗೋಮಾಂಸ ರಫ್ತಿಗಾಗಿ ಬಿಜೆಪಿಯ ನಾಯಕರು ಗುರುತಿಸಿಕೊಂಡಿದ್ದಾರೆ. ಬಿಜೆಪಿ ಅಧಿಕಾರದಲ್ಲಿರುವ ಗೋವಾದಲ್ಲಿ ಗೋಮಾಂಸ ಮುಕ್ತವಾಗಿ ಸಿಗ್ತದೆ. ಗೋಶಾಲೆಗಳಿಂದಲೂ ಅಕ್ರಮವಾಗಿ ಗೋ ಸಂಸ್ಕರಣಾ ಘಟಕಗಳಿಗೆ ಗೋವುಗಳನ್ನು ಸಾಗಿಸಲಾಗ್ತಿದೆ ಎನ್ನುವ ಆರೋಪಗಳು ಕೂಡ ಇದ್ದಾವೆ. ಇಂತಹ ಆರೋಪವನ್ನ ಬಿಜೆಪಿ ನಾಯಕಿಯಾಗಿರುವಂತಹ ಮೇನಕಾ ಗಾಂಧಿಯವರೇ ಮಾಡಿದ್ದಾರೆ. ಮೋದಿ ಕೇಂದ್ರಿತ ಕೇಂದ್ರ ಸರ್ಕಾರ ಗೋರಕ್ಷಣೆಯನ್ನ ಮಾಡಿದಂತೆ ನಟಿಸ್ತಲೇ ಗೋಮಾಂಸ ರಫ್ತಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇದೆ. ಬಡ ರೈತರು ತಮ್ಮ ಹಟ್ಟಿಯಲ್ಲಿದ್ದ ಅನುಪಯುಕ್ತ ಗೋವುಗಳನ್ನ ಮಾರಾಟ ಮಾಡುವಾಗ, ವ್ಯಾಪಾರಿಗಳು ಗೋವುಗಳನ್ನ ಕಸಾಯಿಖಾನೆಗೆ ಮಾರುವಾಗ, ಜನಸಾಮಾನ್ಯರು ಗೋಮಾಂಸವನ್ನು ಸೇವಿಸುವಾಗ ಮಾತ್ರ ಈ ರಾಜಕೀಯ ಪಕ್ಷಗಳಿಗೆ ಗೋವುಗಳಲ್ಲಿ ಮಾತೆ ಕಾಣುವುದು ವಿಪರ್ಯಾಸ. ಗೋವಿನ ಹೆಸರನ್ನ ದ್ವೇಷ ರಾಜಕಾರಣಕ್ಕೆ ಬಳಸುವ ಶಕ್ತಿಗಳು ವಿಜೃಂಭಿಸುತ್ತಿರುವ ಈ ಸಂದರ್ಭದಲ್ಲಿ ಗೋವಿನ ಕಳ್ಳತನವಾದರೆ ಅದು ಹತ್ತು ಹಲವಾರು ರಾಜಕೀಯ ಆಯಾಮಗಳನ್ನು ಪಡೆದುಕೊಳ್ತವೆ. ಗೋವನ್ನ ಕದ್ದು ಮಾರ್ತಾರೆ ಎನ್ನುವುದನ್ನ ಮುಂದಿಟ್ಕೊಂಡು ಸಂಘ ಪರಿವಾರ ನಕಲಿ ಗೋರಕ್ಷಣೆ ಪಡೆಗಳನ್ನ ಕಟ್ಕೊಂಡು ದಾಂಧಲೆಗಳನ್ನು ನಡೆಸ್ತಾ ಇದ್ದಾವೆ. ಗೋರಕ್ಷಣೆಯ ಮುಖವಾಡದಲ್ಲಿ ಹಲ್ಲೆ, ದರೋಡೆ, ಹತ್ಯೆಗಳನ್ನ ನಿರಂತರವಾಗಿ ನಡೆಸ್ತಾ ಬರ್ತಾ ಇದ್ದಾವೆ. ನಿಜವಾದ ಅರ್ಥದಲ್ಲಿ ಗೋವುಗಳ ಪಾಲನೆ ಮಾಡಿ ಹೈನೋದ್ಯಮ ನಡೆಸುವ ರೈತರು ಇವರ ಕಾಟದಿಂದ ಬೇಸತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಗೋ ಕಳ್ಳತನವಾದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಪೊಲೀಸರಿಗೆ ಆದೇಶ ನೀಡುವುದು ಸರ್ಕಾರದ ಹೊಣೆಗಾರಿಕೆಯಾಗಿದೆ. ಆದ್ರೆ ಮೀನುಗಾರಿಕಾ ಸಚಿವರಾಗಿರುವಂತಹ ಮಂಕಾಳು ವೈದ್ಯರು ಒಬ್ಬ ಸಚಿವರಂತೆ ಸಂವಿಧಾನದ ಭಾಷೆಯಲ್ಲಿ ಮಾತನಾಡದೆ ನಕಲಿ ಗೋರಕ್ಷಕ ದಳದ ಮುಖಂಡನ ಭಾಷೆಯಲ್ಲಿ ಮಾತನಾಡ್ತಾರೆ. ಒಬ್ಬ ಸಚಿವರೇ ಪೊಲೀಸರಿಗೆ ಕಾನೂನನ್ನ ಕೈಗೆತ್ಕೊಳ್ಳಿ ಅಂತ ಬಹಿರಂಗವಾಗಿ ಕರೆ ನೀಡುವುದು ಎಷ್ಟರ ಮಟ್ಟಿಗೆ ಸರಿ? ಇಂತಹ ಪ್ರಶ್ನೆಯನ್ನ ಇದೀಗ ಉತ್ತರ ಕನ್ನಡ ಜಿಲ್ಲೆಯ ಜನತೆ ಕೇಳ್ತಾ ಇದ್ದಾರೆ. ಇಂತಹದ್ದೊಂದು ಬೇಜವಾಬ್ದಾರಿ ಹೇಳಿಕೆ ನೀಡಿರುವಂತಹ ಸಚಿವರ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿದೆ ಅಂತ ಹೇಳ್ತಾ ಈ ಸುದ್ದಿಯನ್ನು ಮುಗಿಸ್ತಾ ಇದ್ದೇವೆ. ನೋಡ್ತಾ ಇರಿ PeepalTV. ನಮಸ್ಕಾರ.